ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನು ಈಗ ಮತ್ತೊಂದು ಕುಕ್ಕಿಂಗ್ ವಿಡಿಯೋ ಮಾಡಿ ತೋರಿಸ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಕುಸುಬಿ ಸೊಪ್ಪು. ಕುಸುಬಿ ಅಂತ ನೋಡ್ತಾರೆ, ಎಣ್ಣೆ ತೆಗಿತಾರಲ್ಲ ಅಡುಗೆ ಮಾಡೋಕ್ಕೆ, ಎಣ್ಣೆ ತೆಗೆಯುವಂತಹ ಕುಸುಬಿ ಸೊಪ್ಪನ್ನು ನಾನಿವತ್ತು ಬಾಜಿ ಮಾಡಿ ತೋರಿಸ್ತೇನೆ ಯಾವ ರೀತಿ ಎಂಬುದನ್ನು ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೂಡ ಮಾಡಿ. ಮೊದಲಿಗೆ ನಾನು ಈ ಕುಸುಬಿ ಸೊಪ್ಪನ್ನು ತೊಳೆದಿಟ್ಕೊಂಡು ಹೆಂಚ್ಕೊಂಡು ಇಟ್ಕೋತೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಕುಸುಬಿ ಪಲ್ಯವನ್ನು ತೊಳೆದ ಕಷ್ಟ ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡ್ತಾ ಇರೋ ಸಣ್ಣಗೆ ನಾನು ಹೆಚ್ಚಿಟ್ಕೋಬೇಕು ಇದನ್ನು ಕುಸುಬಿ ಪಲ್ಯವನ್ನು. ಕಾದ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಅಂದರೆ ಒಂದು ಸ್ಪೂನ್ ಎಣ್ಣೆ ಆದರೆ ಪರವಾಗಿಲ್ಲ. ನಾನು ಈಗ ಸ್ವಲ್ಪ ಎಣ್ಣೆಯನ್ನು ಹಾಕ್ತಿದ್ದೇನೆ. ಜೊತೆಗೆ ಸಾಸಿವೆ ಜೀರಿಗೆಯನ್ನು ಸಹ ಕುಡಿಸ್ತಾ ಇದ್ದೇನೆ, ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು. ಜೊತೆಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹೆಂಚಿಟ್ಕೊಂಡು ಈ ಬಾಣಲೆಗೆ ಮಿಕ್ಸ್ ಮಾಡ್ತಾ ಇದ್ದೇನೆ ಒಗ್ಗರಣೆಗೆ. ಜೊತೆಗೆ ಹೆಂಚಿಟ್ಟುಕೊಂಡಂಥ ಉಳ್ಳಾಗಡ್ಡೆ ಹಾಕಿದ ಕೂಡಲೇ ಸ್ವಲ್ಪವಾದ ಅರಿಶಿನವನ್ನು ಸಹ ನಾನು ಆ್ಯಡ್ ಮಾಡ್ತಾಯಿದ್ದೇನೆ. ಇಲ್ಲಿ ನೋಡ್ಬೋದು, ಈಗ ನಾನು ಅರಿಶಿನನು ಹಾಕ್ತಾ ಇದ್ದೇನೆ. ಈಗ ಅರಿಶಿನ ಸ್ವಲ್ಪ ಆದ ಕೂಡಲೇ, ಸ್ವಲ್ಪ ಫ್ರೈ ಆದ ಕೂಡಲೇ ಈ ಒಗ್ಗರಣೆಗೆ ನಾನು ಹೆಚ್ಚಿಟ್ಟುಕೊಂಡಂತಹ ಈ ಕುಸುಬಿ ಸೊಪ್ಪನ್ನು ನಾನು ಈಗ ಇದಕ್ಕೆ ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಈಗ ನಾನು ಒಂದು ಸೂಡ ಕುಸುಬಿ ಎಣ್ಣೆಯನ್ನು, ಕುಸುಬಿ ಸೊಪ್ಪನ್ನು ತೆಗೆದುಕೊಂಡಿದ್ದೆ ಬಂದಿದ್ದೆ. ಅದನ್ನು ಹೆಂಚಿಟ್ಕೊಂಡು ಈಗ ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಈ ರೀತಿ ಕಾಣ್ತಾ ಇದೆ ನೋಡಿ, ಎಷ್ಟು ಕಾಣ್ತಾ ಇತ್ತು. ಈಗೆಲ್ಲ ಬೇಯಿಸ್ಕೊಂಡಾದ್ಮೇಲೆ ಈ ರೀತಿ ಕಾಣ್ತಾ ಇದೆ. ಜೊತೆಗೆ ನೀವು ಇದಕ್ಕೆ ಹೀಗೆ ಮಾಡಬಹುದು ಪಲ್ಯ. ಬೇಕಾದರೆ ಸ್ವಲ್ಪ ನೆನೆಸಿಟ್ಟಂಥ ಕಡಲೆಬೇಳೆನೂ ಸಹ ಆ್ಯಡ್ ಮಾಡಬಹುದು. ನಾನು ಕಡಲೆಬೇಳೆನೂ ಸ್ವಲ್ಪ ಇದಕ್ಕೆ ಈ ಪಲ್ಯಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಅಂದರೆ ರುಚಿಯಾಗಿರುತ್ತೆ ಅಂತ ಕಸ. ನೋಡ್ತಾ ಇರ್ಬೋದು, ಇದರಲ್ಲಿರುವ ಹಸಿ ವಾಸನೆ ಹೋಗಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿರುವಂತಹ ನೀರಿನ ಅಂಶವೆಲ್ಲ ಇಂಗಿಸಬೇಕು, ಅಂದರೆ ಅದರೆಲ್ಲ ಡ್ರೈ ಆಗಬೇಕು. ಈಗ ನಾನು ಕಡಲೆಬೇಳೆಯನ್ನು ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನೆನೆಸಿಟ್ಟುಕೊಂಡಂತ ಅಥವಾ ಬೇಯಿಸಿಟ್ಕೊಂಡ್ರೂ ಪರವಾಗಿಲ್ಲ, ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಅಂದರೆ ತುಂಬ ರುಚಿಯಾಗಿರುತ್ತೆ. ಜೊತೆಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನಾನು ಹಸಿಮೆಣಸಿನ್ಕಾಯಿ ಯೂಸ್ ಮಾಡಬಹುದು ಅಥವಾ ಒಣ ಖಾರದ ಪುಡಿಯನ್ನು ಯೂಸ್ ಮಾಡ್ಬೋದು. ನಾನು ಒಣ ಖಾರದ ಪುಡಿ ಒಂದು ಸ್ಪೂನನ್ನು ಈ ಸೊಪ್ಪು ಪಲ್ಯಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಅಂದರೆ ಈ ಕುಸುಬಿ ಪಲ್ಯಗೆ ನೋಡ್ಬೋದು, ಈ ರೀತಿ ಕಾಣ್ತಾ ಇದೆ ಈ ಸೊಪ್ಪು. ಇದು ಒಂದು ಸೂಡಿನಿಂದ ತೊಗೊಂಬಂದಂತಹ ಸೊಪ್ಪು.
ನೋಡ್ಬೋದು, ಈಗ ನಾನು ಸ್ವಲ್ಪ ಹೊತ್ತು ಇದನ್ನು ಬೇಯಿಸಿಟ್ಕೊಳ್ತೇನೆ. ಅಂದರೆ ಇದರಲ್ಲಿರುವ ಇನ್ನೂ ಸ್ವಲ್ಪ ಹಸಿ ವಾಸನೆ ಹೋದರೆ ತುಂಬ ಟೇಸ್ಟಿಯಾಗಿರುತ್ತೆ ಅನ್ಕಸ್ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿಟ್ಕೊಳ್ತೀನಿ. ಈಗ ನೋಡ್ತಾ ಇರಬೋದು ಯಾವ ರೀತಿ ಬಾಜಿ ನಿಮಗೆ ಕಾಣ್ತಾ ಇದೆ ಒಂದು ಸೂಪರಾಗಿ ಕಾಣ್ತಾ ಇದೆ. ಈ ಬಾಜಿ ರೊಟ್ಟಿ ಜೊತೆಗೆ ಮತ್ತು ಚಪಾತಿ ಜೊತೆಗೆ ತಿನ್ನಲು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಸೊಪ್ಪಿನ ಪಲ್ಯ ಅಂತ ಹೇಳ್ಬೋದು. ಇದು ಆಯಾ ಕಾಲಕ್ಕೆ ಮಾತ್ರ ಸಿಗುತ್ತೆ, ಇದು ಸೀಸನ್ದಾಗ ಮಾತ್ರ ಸಿಗುತ್ತೆ ಈ ಸೊಪ್ಪು. ಸೀಸನ್ದಾಗ ಸಿಕ್ಕಾಗ ಈ ರೀತಿ ಇದನ್ನು ಸೊಪ್ಪಿನ ಪಲ್ಯನ ಮಾಡಿ ತಿನ್ನಬೇಕು. ಒಂದು 2-3 ಸಲ ತಿನ್ಬೋದು. ಯಾಕಂದರೆ ಇದು ಸೀಸನ್ ವೈಸ್ ಮಾತ್ರ ಸಿಗುತ್ತೆ ಈ ಸೊಪ್ಪು. ಆಗಾಗ ಇದನ್ನು ವರ್ಷಾನುಗಟ್ಟಲೆ ಈ ಸೊಪ್ಪು ಸಿಗೋದಿಲ್ಲ. ಈಗ ಮತ್ತು ನೋಡಬಹುದು, ಇದು ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಇದನ್ನು ಬಳಸ್ತಾರಂತ ಹೇಳಬಹುದು. ಯಾಕಂದರೆ ಇದು ರೊಟ್ಟಿ ಚಪಾತಿ ಜೊತೆಗೆ ತಿನ್ನಲು ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುತ್ತೆ ಅಂತ ಹೇಳಬಹುದು. ಈ ಕುಸುಬಿ ಬೀಜಗಳಿಂದ ಅಡುಗೆ ಎಣ್ಣೆಯೂ ಸಹ ತಯಾರು ಮಾಡ್ತಾರೆ. ಅದು ಹೆಲ್ದಿ ಎಣ್ಣೆ ಅಂತ ಹೇಳಬಹುದು. ಅಗದಿ ಎಣ್ಣೆಗಳಲ್ಲೇ, ಅಡುಗೆ ಎಣ್ಣೆಗಳಲ್ಲೇ ಹೈಯೆಸ್ಟ್ ಕಾಸ್ಟ್ಲಿ ಎಣ್ಣೆ ಅಂದರೆ ಈ ಕುಸುಬಿ ಎಣ್ಣೆ ಅಂತ ಹೇಳ್ಬೋದು ನೋಡ್ರಿ. ಹಾಗೆಯೇ ನಾನು ಈಗ ನೋಡಬಹುದು ಪಲ್ಯ ಯಾವ ರೀತಿ ನಿಮಗೆ ಕಾಣ್ತಾ ಇದೆ ಎಂದು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಕಾಣ್ತಾ ಇದೆ ಮತ್ತು ಯಾವ ರೀತಿ ಎಲ್ಲ ನೀರಿನ ಅಂಶ ಎಲ್ಲ ಹೋಗಿ ಎಷ್ಟು ಕಾಣ್ತಾ ಇದೆ ಅಂತ ನೋಡ್ಬೋದು. ಇಷ್ಟೇ ನೋಡಿ ಸ್ನೇಹಿತರೆ, ಈ ಕುಸಿಬಿ ಪಲ್ಯ ಮಾಡುವಂತಹ ಪದ್ಧತಿ ಅಂತ ಹೇಳಬಹುದು. ನಿಮ್ಮ ಕಡೆಯೂ ನಿಮ್ಮ ಮಾರ್ಕೆಟ್ನಲ್ಲಿಯೂ ಸಹ ಈ ಥರ ಬಾಜಿ ಸಿಕ್ಕರೆ ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.